ನಮಸ್ಕಾರ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ಬದನೆಕಾಯಿ ಎಣಗಾಯಿ ಮಾಡಿ ತೋರಿಸ್ತೇನೆ ನೋಡಿರಿ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಸೂಪರ್ ಕಾಂಬಿನೇಷನ್. ಫಸ್ಟ್ ಜೋಳದ ರೊಟ್ಟಿಗೆ ಕಾಂಬಿನೇಷನ್, ಆನಂತರ ಚಪಾತಿ, ಅನ್ನ. ಇವಾಗ ಒಂದೆರಡು ಟೇಬಲ್ ಸ್ಪೂನು ಶೇಂಗಾ ಕಾಳು ಹುರ್ಕೋತೀನಿ, ಒಂದು ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದು ಟೇಬಲ್ ಸ್ಪೂನ್ ಒಣ ಕೊಬ್ಬರಿ. ಇವಿಷ್ಟೂ ಫ್ರೈ ಮಾಡ್ಕೋಬೇಕು ಚೆಂದಾಗಿ ಸಣ್ಣ ಉರಿಯೊಳಗೆ. ಆರಿಂದ ಪೌಡ್ರ್ ಮಾಡಿ ಇಟ್ಕೋಬೇಕು. ಇವನ್ನ ಒಂದು ಪ್ಲೇಟ್ನಾಗ ತೆಗೆದು ಆರಾಕಿಡೋನು. ಒಗ್ಗರಣೆ ಹಾಕೋಣ ಈಗ. ಅದೇ ಬಾಳ್ಗಿ ಕಡಾಯಿ ಇಟ್ಟು, ನಾವು ಬಾಳ್ಗಿ ಅಂತೇವಿ, ಕೆಲವ್ರು ಕಡಾಯಿ ಅಂತಾರೆ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಒಂದು ನಾಲ್ಕು ಕಾಳು ಸಾಸಿವೆ ಹಾಕೋನು. ಎಣ್ಗಾಯಿ ಅಂದಿಂದ ಎಣ್ಣೆ ಜಾಸ್ತಿ ಬೇಕು, ಈರುಳ್ಳಿ ಜಾಸ್ತಿ ಬೇಕು. ಸಾಸಿವೆ ಜೀರಿಗೆ ಹಾಕೋನು. ಚಟಪಟ ಅಂದಿಂದ ಈರುಳ್ಳಿ ಹಾಕೋನು. ಎರಡು ದೊಡ್ಡ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿ ಇದು ಹಾಕ್ತೀನಿ. ಅಂದ್ರೆ ಸ್ಟಫಿಂಗಿಗೆ ಇದು ಚೆಂದಾಗಿ ಬೇಯಬೇಕು, ಹಸಿ ಸ್ಮೆಲ್ ಹೋಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ನಮ್ಮ ಉತ್ತರ ಕರ್ನಾಟಕದಾಗ ಬದ್ನಿಕಾಯಿ ಪಲ್ಯ ಅಂದ್ರೆ ದಿನಾನೂ ಇರ್ತದೆ ನೋಡಿರಿ, ದಿನಾ ಪಲ್ಯ ಇರಲೇಬೇಕು. ಅಷ್ಟೊಂದು ಇಷ್ಟವಾದಂಥ ಪಲ್ಯ. ಈಗ ಪೌಡ್ರ್ ಮಾಡ್ಕೊಂಡೈತೆ ನೋಡಿರಿ ಸೈಡಿಗೆ ಗಿಡನು. ಶೇಂಗಾ, ಬಿಳಿ ಎಳ್ಳು, ಒಣ ಕೊಬ್ಬರಿ ಹುರಿದಂಥದ್ದು ಆಮೇಲೆ ಹಾಕೋನು. ಇದು ಚೆಂದಾಗಿ ಫ್ರೈ ಆಗಲಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೋನು. ಒಣ ಖಾರ ಹಾಕಿದ್ರೆ ನಡಿತೈತಿ, ಎರಡೂ ಥರ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿದ್ರೆ ರುಚಿ ಡಬಲ್ ಆಗ್ತದೆ. ಯಾಕಂದರೆ ಇದ್ರಾಗ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಇರ್ತೈತಲ್ಲ, ಇದು ಹಸಿದೇ ಇರ್ತೈತಿ. ಹಿಂಗಾಗಿ ಇದನ್ನು ಫ್ರೈ ಮಾಡೋಣ ಒಗ್ಗರಣೆ ಒಳಗೆ ಚಲೋ ಹೊತ್ನಾಗ ಹಸಿ ಸ್ಮೆಲ್ ಹೋಗಬೇಕು. ಇದೊಂದು ಎಣಗಾಯಿ ಪಲ್ಯ ಮಾಡಿಬಿಟ್ರೆ ಅವತ್ತಿನ ದಿವಸ ಸಾಂಬಾರು ಬೇಡ, ಎಂಥದ್ದು ಬೇಡ ನೋಡಿರಿ. ರೊಟ್ಟಿಗೂ ಸೈ, ಅನ್ನಕ್ಕೂ ಸೈ. ಈ ಪೌಡ್ರ್ ಇವಾಗ ಉರಿ ಸಣ್ಣ ಇಟ್ಕೊಂಡು ಹಾಕಿಬಿಡೋಣ. ಎರಡು ಟೇಬಲ್ ಸ್ಪೂನ್ ಪುಡಿ. ಹುಣಸೆ ರಸ ಹಾಕೋಣ ಒಂದು ಎರಡು ಟೇಬಲ್ ಸ್ಪೂನ್. ನಾನಿಲ್ಲಿ ಕಾಲು ಕೆ ಜಿ ಬದ್ನಿಕಾಯ್ದು ಮಾಡಾಕತ್ತೀನಿ. ಪ್ರಮಾಣ ಎಷ್ಟು ಇರ್ತೈತಿ ನೋಡ್ಕೊಂಡು ಹಾಕಬೇಕೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಶಿಣ ಪುಡಿ, ಹುಣಸೆ ಹಣ್ಣಿನ ರಸ ಹಾಕಿನ ಬೆಲ್ಲ ಹಾಕಲೇಬೇಕು. ಬೆಲ್ಲ, ಎಲ್ಲ ಪಲ್ಯಗಳಿಗೂ ಹಾಕುವಂಥ ಒಂದು ಸೀಕ್ರೆಟ್ ಪೌಡ್ರ್ ನೋಡ್ರಿ ಇದು, ಗುರೆಳ್ಳು ಪೌಡ್ರು, ಹುಚ್ಚೆಳ್ಳು ಪೌಡ್ರ್ ಅಂತ ಹೇಳ್ತಾರೆ. ನಾವು ಉತ್ತರ ಕರ್ನಾಟಕದಾಗ ಗುರೆಳ್ಳು ಅಂತೇವಿ. ಇದು ಇರಲೇಬೇಕು. ತಟಗೇ ತಟಗೆ ಗರಂ ಮಸಾಲ. ಇದನ್ನು ಚೆಂದ ಮಿಕ್ಸ್ ಮಾಡೋಣ, ಸಣ್ಣ ಉರಿನೇ ಇರಬೇಕು. ಚೆಂದ ಮಿಕ್ಸ್ ಮಾಡಿ ಈಗ ಆಲ್ರೆಡಿ ಬದ್ನೆಕಾಯಿ ತೊಳ್ಕೊಂಡು ಹೆಚ್ಕೊಂಡು ರೆಡಿ ಇಟ್ಕೊಂಡಿವಿ. ಅದನ್ನ ಸ್ಟಫಿಂಗ್ ಮಾಡಿ ಕುದಿಸ್ಬಿಟ್ರೆ ಎಣ್ಣೆಗಾಯಿ ಬದ್ನೆಕಾಯಿ ಪಲ್ಯ ರೆಡಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿಬಿಟ್ರೆ ಮುಗೀತು ನೋಡಿರಿ. ಎಲ್ಲ ಚೆಕ್ ಮಾಡ್ಕೋಬೇಕು, ಇವನ್ನ ಒಳಗೆ ಹುಳಕ್ಕಿರ್ತಾವೆ, ಮೇಲೆ ಚಂದ ಕಾಣಿಸ್ತಾವೆ, ಒಳಗೆ ಹುಳಕ್ಕಿರ್ತಾವೆ. ಚೆಕ್ ಮಾಡಿಕೊಂಡು ಈ ಥರ ಬದ್ನೆಕಾಯಿ ಒಳಗೆ ಈ ಮಸಾಲ ತುಂಬಿ ಚೆಂದಾಗಿ ಬೇಯಿಸ್ಕೊಂಬಿಡ್ಬೇಕು. ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತಾನೆ ನಿಮಗೆ ಬೆಂದ ನಂತರ. ಯಾರೆಲ್ಲ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಯಾರಿಗೆ ಬದ್ನೆಕಾಯಿ ಎಣಗಾಯಿ ಪಲ್ಯ ಇಷ್ಟ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇದ್ರೆ ಶೇರ್ ಮಾಡಿರಿ. ನೋಡಿರಿ, ಒಂದು ಎರಡು ಮೂರು ನಿಮಿಷದಾಗ ಕುದ್ದು ಬಿಡ್ತೈತಿ, ರೆಡಿ ಆಯಿತು. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿರಿ, ಸೂಪರಾಗಿ ಬಂದೈತಿ. ಬದ್ನೆಕಾಯಿ ಒಂಥರ ರುಚಿ ಇದ್ರೆ ಅದರ ಗ್ರೇವಿ ಒಂಥರ ರುಚಿ ಇರ್ತೈತಿ. ನೀವು ಟ್ರೈ ಮಾಡಿರಿ ಈ ವಿಧಾನದಾಗ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.